Vishnuvardhan ಸ್ಮಾರಕ ಆಗಬೇಕು ಅನ್ನೋ ಕಾರಣಕ್ಕೆ 14-15 ದಿನಗಟ್ಟಲೆ ನೀವು ಧರಣಿ ಕೂರ್ತೀರಿ, ಹೋರಾಟ ಮಾಡ್ತೀರಿ. ಆದರೆ ಆ ಹೋರಾಟ ನಿರಂತರವಾಗ್ತಾ ಬಂತು. ಇತ್ತೀಚೆಗೆ ಬೆಳವಣಿಗೆಗಳನ್ನು ನೋಡ್ತಾ ಇದ್ದರೆ ತುಂಬ ಮನಸ್ಸಿಗೆ ಬೇಜಾರಾಗ್ತದೆ. ಅಂದರೆ ಒಬ್ಬ ಸ್ಟಾರ್ ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಂಥ ಅಪಾರ ಕೊಡುಗೆ ಅವರದು ಕೂಡ. ಸೊ ಅಂಥ ನಟನೆಗೆ ಒಂದು ನೆಲೆ ಇಲ್ದಂತ ಆಯಿತು. ಅಭಿಮಾನಿಗಳು ಎಷ್ಟೇ ಹೋರಾಟ ನಡೆಸಿದರೂ ಅದು ವ್ಯರ್ಥ ಆಗ್ತಾನೆ ಬರ್ತಾಯಿದೆ. ಸೊ ಇತ್ತೀಚೆಗೆ ನೋಡಿದ್ರು ಅದು ತುಂಬ ದುರಂತನೇ ಅನ್ನಿಸ್ತು. ನೀವು ಒಬ್ಬ ಅಭಿಮಾನಿಯಾಗಿ, ಸೇನಾ ಸಮಿತಿಯ ಅಧ್ಯಕ್ಷರೂ ಆಗಿ ಈ ವಿಚಾರವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇದು ದುರಂತ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಿನಿಮಾ ಜರ್ನಿ ನೋಡಿದರೆ ಬದುಕೆಲ್ಲ ಕಷ್ಟ.
ಹ್ಞೂ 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 ಹ್ಞೂ
ಸೊ ಈಗ ಅವರ ನಮ್ಮ ಇಲ್ಲಿನ ನಮ್ಮ ಜೊತೆಗಿನ ಬದುಕು ಭೌತಿಕವಾಗಿ ಅವರು ಹೋದ ಮೇಲೆ ಕೂಡ ಅವ್ರಿಗೆ ಇಷ್ಟು ಕಷ್ಟ ಆಗ್ತಾಯಿದ್ರೆ ಒಂದಷ್ಟು ಮನಸ್ಸಿಗೆ ನೋವಾಗುತ್ತೆ ನನಗೆ.
ಹೌದಾ? ಹ್ಞೂ
ಏನು ತಪ್ಪು ಮಾಡಿದರು ಅಂತ, ಯಾವ ರಾಶಿ ಯಾವ ನಕ್ಷತ್ರ, ಅದು ಏನಕ್ಕೆ ಹೀಗೆ, ಅದು ಹೇಗೆ ಒಬ್ಬ ವ್ಯಕ್ತಿ ಮೊದಲನೇ ಸಿನಿಮಾದಿಂದ ಇವತ್ತಿನ ಸತ್ತು ಇಷ್ಟು ವರ್ಷಗಳಾದಮೇಲೂ ಕೂಡ ಬರೀ ವಿವಾದಗಳಲ್ಲೇ ಬರೀ ತೊಂದರೆಗಳಲ್ಲೇ ಇರಲಿಕ್ಕೆ ಸಾಧ್ಯ, ಅದು ಎಂಥದ್ದು? ನನಗೆ ಇದೊಂಥರ ಅಚ್ಚರಿ ಸರ್. ಇದು ಒಂದು ಅಧ್ಯಯನದ ವಸ್ತು, ಇದು ಏನಾಗಿರಬಹುದು ಇದರ ಹಿಂದೆ ಅಂಥೇಳಿ. ಬಟ್ ಒಂದಂತೂ ನಿಜ, ಅವರಿಗೆ ದಕ್ಕಬೇಕಾದ್ದು ಏನು ದಕ್ಕಿಲ್ಲ. ಅವರ ಪ್ರತಿಭೆಗೆ, ಅವರ ಸಾಧನೆಗೆ, ಅವರ ಕೊಡುಗೆಗೆ ಈ ನಾಡಿಗೆ ಅದಕ್ಕೇನು ದಕ್ಕಬೇಕಿತ್ತು ಅದು ದಕ್ಕಲಿಲ್ಲ. ಅವರನ್ನು ಸರಿಯಾಗಿ ನಾವು ಯಾರೂ ನಡೆಸ್ಕೊಳ್ಳಿಲ್ಲ. ಸೊ ಅವ್ರಿಗೆ ಸಿಕ್ಕಿದೆ ಇವ್ರಿಗೆ ಕೊಡಿ ಅಂತಲ್ಲ, ಇವರಿಗೆ ಕೊಡಬೇಕಿತ್ತು, ಇವರಿಗೆ ಕೊಡಬೇಕು, ಇವರಿಗೆ ಸಿಗಬೇಕಿತ್ತು, ಹುಡುಕಬೇಕಿತ್ತು.
ಇವ್ರಿಗೇನು ಕೊಡು, ಇವರಿಗೂ ಒಂದು ಗೌರವ ಇದೆ,
ಯಾರಿಗೂ ಕೊಟ್ಟಿದ್ದಕ್ಕೆ ಕೊಡಿ ಅಂತ ಯಾರು ಕೇಳಬಾರ್ದು, ಅದು ಇವರಿಗೆ ಸಿಗಬೇಕಿತ್ತು, ಇವರಿಗೆ ಸಿಗಬೇಕಿತ್ತು.
ಕೇಳಬಾರ್ದು.
ನೀವು ಯಾರೂ ಕೂಡ ಅವರನ್ನು ಆ ರೀತಿಯಲ್ಲಿ ನೋಡಲಿಲ್ವ ಅನ್ನೋಂಥದ್ದು ದುಃಖ ನನಗೆ. ಇನ್ನೊಂದು, ಅವರ ಸ್ವಭಾವ ಹೇಗಿತ್ತಂತಂದರೆ, ಯಾವುದೋ ಒಂದು ಪ್ರಶಸ್ತಿ ಬಂದಾಗ ತುಂಬ ಖುಷಿಯಾಗಿದ್ರಂತೆ.
ಹ್ಞೂ
ಅದಾದಮೇಲೆ ರಾತ್ರಿ ಯಾರೋ ಫೋನ್ ಮಾಡಿ, ವಿಷ್ಣು ನಾನು ಹೇಳಿದ್ದೀನಿ ಪ್ರಶಸ್ತಿ ನಿನಗೆ ಬಂದಿದೆಯಮ್ಮ, ಗುಡ್ ಅಂದ್ರಂತೆ, ಕಂಗ್ರ್ಯಾಚುಲೇಷನ್ ಅಂತ.
ನಿಂಗೆ ಗೊತ್ತಾ? ಹ್ಞೂ
ಅವ್ರು ಎಷ್ಟು ಅಪ್ಸೆಟ್ ಆದ್ರಂತೆ, ಮಾರನೇ ದಿವಸ ಆ ಕಾರ್ಯಕ್ರಮಕ್ಕೆ ಹೋಗಲಿಲ್ವಂತವ್ರು, ಒಪ್ಕೊಂಡಂಥವ್ರು.
ಓಕೆ.
ಅಂದರೆ ಇವನು ಕೊಡಿಸ್ಬೇಕಾ ನಾನು ಪ್ರಶಸ್ತಿ, ಅಂದರೆ ನಾನು ಅರ್ಹನಿರಲಿಲ್ವ?
ಹ್ಞೂ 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 ಹ್ಞೂ
ಈಗಲೂ ಕೂಡ ಸ್ಮಾರಕದ ವಿಷಯದಲ್ಲೂ ಅವರು ಹಾಗೆ ಇವ್ರ ಹತ್ರ ಎಲ್ಲ ಭಿಕ್ಷೆ ಬಿಡಬೇಕಾ ಹಾಗೆ ಅಂದ್ಕೊಂಡಿದ್ದಾರೇನೋ ಅವರು.
ಸ್ಮಾರಕ ಬೇಡ, ನಾನು ರೂಪಕವಾಗಿರ್ತೀನಿ ಅಂತ ಹೇಳಿ.
ಅದು ತಪ್ಪಾಗ್ಬಿಡುತ್ತೆ. ಮತ್ತು ಎಲ್ರಿಗೂ ರೂಪಕಗಳಿರ್ಬೇಕಾದ್ರೆ ಇವ್ರಿಗೆ ಮಾತ್ರ ಯಾಕೆ ಯಾಕಿಲ್ಲ?
ಹ್ಞೂ ಯಾಕಿಲ್ಲ? ಕರೆಕ್ಟ್. ಅಲ್ಲ, ಅವ್ರು ಇದ್ದಾಗಲೂ ವಿರೋಧಿಗಳಿದ್ದರು ಇಂಡಸ್ಟ್ರಿ ಅಥವಾ ಹೊರತಾಗಿ, ಅವ್ರು ಇಲ್ದಾಗೂ ವಿರೋಧಿಗಳಿದ್ದಾರೆ ಅಂತ ಅನಿಸುತ್ತಾ ಇವೆಲ್ಲ ನೋಡ್ತಾ ಇದ್ದರೆ?
ಇದೆಲ್ಲ ನೋಡಿದಾಗ ಇದ್ದಾರೆ ಅಂತ ಅನ್ಸ್ಬಿಡುತ್ತೆ ನನಗೆ.
ಹ್ಞೂ
ಆದರೆ ಹೊಸ ವಿರೋಧಿಗಳು ಇವರು, ಹಳೆ ವಿರೋಧಿಗಳಲ್ಲ, ಹೊಸ ವಿರೋಧಿಗಳು.
ಹೊಸ ವಿರೋಧಿಗಳು ಹುಟ್ಕೊಂಡಿದ್ದಾರೆ. ಓಕೆ. ಆಮೇಲೆ ಸ್ಮಾರಕ ಆಗಲೇಬಾರ್ದು ಅನ್ನೋ ವರ್ಗ ನಿಜಕ್ಕೂ ಇದೆಯಾ ಅಂತ ಅನಿಸುತ್ತಾ ಸರ್ ನಿಮಗೆ?
ಅಯ್ಯೋ, ಅಂದರೆ ವಿಷ್ಣುವರ್ಧನ ಸ್ಮಾರಕನ ಅಥವಾ ಸ್ಮಾರಕ ಸಂಸ್ಕೃತಿನ?
ಸ್ಮಾರಕ ಸಂಸ್ಕೃತಿ ನಡೀತಾ ಇದೆ ನಿರಂತರವಾಗಿ.
ಹ್ಞೂ ಹ್ಞೂ
ಯಾರೊಬ್ಬ ರಾಜಕಾರಣಿ ಆದೋ ನೀವೊಂದು ಮಾಡಿ ಅಂತಾರೆ, ಅಥವಾ ಇನ್ನೊಬ್ಬ ಯಾರೋ.
ಹ್ಞೂ
ಆದರೆ ವಿಷ್ಣು ಸರ್ ವಿಚಾರವಾಗಿ ಸ್ಮಾರಕ ಆಗಲೇಬಾರ್ದು ಅನ್ನೋ ವರ್ಗ ಇದೆ.
ಹ್ಞೂ ಬಾಲಣ್ಣನ ಕುಟುಂಬದವರು ಅವರಿದ್ದಾರೆ ಸರ್.
ಹಾಂ. ಹ್ಞೂ
ಅವರು ಅಲ್ಲಿ ಯಾವುದೇ ಕಾರಣಕ್ಕೂ ಆಗಬಾರ್ದು ಅಂತ ಅಂದ್ಕೊಂಡಿದ್ದಾರೆ. ಬಟ್ ಎಲ್ರಿಗೂ ಗೊತ್ತಿರಬೇಕಾದ್ರೆ ಸ್ಮಾರಕ ಆಗಿಬಿಟ್ಟಿದೆ. ಮೈಸೂರಲ್ಲಿದೆ ಸ್ಮಾರಕ, 5 ಎಕರೆ ಜಾಗದಲ್ಲಿ ಭಾಳ ವಿಶಾಲವಾಗಿ ಇದೆ.
ಹ್ಞೂ ಹ್ಞೂ
ಅದರಲ್ಲಿ ಏನು ನೋವಿಲ್ಲ, ಬೇಜಾರು ಇಲ್ಲ. ಅಂತ್ಯ ಸಂಸ್ಕಾರವಾದ ಜಾಗನ ಉಳಿಸ್ಕೊಡಿ ಅಂತ ಕೇಳ್ತಿದ್ದೀವಿ. So simple. ಅಂತ್ಯ ಸಂಸ್ಕಾರ
ಬಹುಶಃ ಅಭಿಮಾನಿಗಳ ಇಷ್ಟೆಲ್ಲ ಹೋರಾಟ ಎಲ್ಲೋ ಒಂದು ಕಡೆ ವ್ಯರ್ಥ ಆಯಿತು ಅಂತ ಅನಿಸುತ್ತಾ ಇದೆಯಾ?
ನೋ, ವ್ಯರ್ಥ ಆದರೆ ನಾವು ಸರಿಯಾಗಿ ಹೋರಾಟ ಮಾಡಿಲ್ಲ ಅಂತ.
ಹ್ಞೂ ಮಾಡಿಲ್ಲ ಅಂತ.
ವ್ಯರ್ಥ ಆಗದೆ ನಾವು ಅದನ್ನು ಸಾಕಾರಗೊಳಿಸ್ಕೊಂಡ್ರೆ ಮಾತ್ರನೇ ಅದಕ್ಕೊಂದು ಸಾರ್ಥಕತೆ.
ಹ್ಞೂ
ಸೊ ಆ ಪ್ರಯತ್ನಗಳನ್ನು ಜಾರಿಯಲ್ಲಿಟ್ಟಿದ್ದೇವೆ.
ಹ್ಞೂ
ಬಹುಶಃ ಇನ್ನೊಂದು ತಿಂಗಳೊಳಗಡೆ ಆ ಹಿನ್ನೆಲೆಯಲ್ಲಿ ಒಂದಷ್ಟು ಕೆಲಸಗಳಾಗ್ತವೆ.
ಸೊ ಅಭಿಮಾನಿಗಳನ್ನು ಇನ್ನಷ್ಟು ಬೆಸೆಯುವ ಕೆಲಸ ಹೇಗೆ ನಡೀತಾ ಇದೆ?
ಅಗತ್ಯ ಇಲ್ಲ.
ಹ್ಞೂ
ಬೆಸೆಯುವಂತಹ ಕೆಲಸಗಳು ಮಾಡಿದ್ರೆ, ಒಂದು ನನಗೆ ನಾನು ಮಹತ್ವಾಕಾಂಕ್ಷೆಯಾಗಿದ್ದಿದ್ದರೆ ಅಭಿಮಾನಿಗಳನ್ನು ಇಟ್ಟುಕೊಂಡು ನಾನೇನೋ ರಾಜಕೀಯಕ್ಕೆ ಸೇರಬೇಕಂತನೋ, ಪ್ರಶಸ್ತಿಗಳು ಪಡ್ಕೋಬೇಕಂತನೋ, ಅಥವಾ ಹಣವಂತ ಆಗಬೇಕು ಅನ್ನೋಂಥ ಉದ್ದೇಶಗಳು ನನಗಿದ್ದರೆ ಅವ್ರನ್ನೆಲ್ಲ ಬೆಸೆಯುವಂಥದ್ದು ಮಾಡುವಂಥದ್ದು ಮಾಡಬೇಕು.
ಹ್ಞೂ
ಬಟ್ ನನಗೆ ಆ ಥರದ ಉದ್ದೇಶಗಳಿಲ್ಲ. ನಾನು ಇದುವರೆಗೂ ಕೂಡ ಸಂಘಟನೆ ಮಾಡಿದ್ದಲ್ಲ,
ಓಕೆ.
ಕೆಲಸ ಮಾಡಿದ್ದು, ಯಜಮಾನರನ್ನೇ ಕೆಲಸವನ್ನು ಮಾಡಿದ್ದಷ್ಟೆ.
ಮುಂದೆ ನಿಂತ್ಕೊಂಡು ಕೆಲಸ ಮಾಡಿ.
ನಾನು ಸಂಘಟನೆ ಮಾಡಲಿಲ್ಲ.
ಹ್ಞೂ
ಹೋಗೋಗಿ ನೀವು ಬನ್ನಿ ನೀವು ಬನ್ನಿ ಅಂತ ಒತ್ತಾಯಿಸಿ ಅವ್ರನ್ನೆಲ್ಲ ಮೋಟಿವೇಶನಲ್ಲಿ ವರ್ಡ್ಸ್ ಕೊಟ್ಟು ಒಳಗಡೆ ಕರ್ಕೊಂಬಂದು ಅವ್ರು ಕೊಟ್ಟಿಲ್ಲ. ನಾನು ಕೆಲಸಗಳನ್ನು ಮಾಡ್ತಾ ಹೋದೆ, ಅವರೆಲ್ಲ ಒಂದು ಕಡೆ ಸೇರ್ತಾ ಹೋದರು. ಅದಕ್ಕೋಸ್ಕರ ನಾವು ಎಲ್ಲ ಒಂದು ಪುತ್ತಲೆ ಆಗ್ತಾಯಿದ್ರೆ ಎರಡೆರಡು ಬಸ್ ಮಾಡ್ಕೊಂಡು ಹೋಗ್ತಾಯಿದ್ವಿ. ಯಾವುದೋ ಒಂದು ಸಸಿ ನೆಡೋ ಕಾರ್ಯಕ್ರಮಕ್ಕೆ ಒಂದೆರಡು ಬಸ್ ಮಾಡ್ಕೊಂಡು ಹೋಗ್ತಾಯಿದ್ವಿ. ಒಟ್ಟಿಗೆ ಒಂದು 100 ಜನ ಒಂದು ಕಡೆ ಸೇರಿದಾಗ ಅಲ್ಲೆಲ್ಲೋ ಮೂಲೆಯಲ್ಲಿದ್ದಂಥವನಿಗೆ ನೆಕ್ಸ್ಟ್ ಟೈಮ್ ನಾನು ಹೋಗಬೇಕು ಅನ್ನಿಸ್ತಾಯಿತ್ತು, ಅವನು ಬಂದು ಸೇರಿಕೊಂಡ. ಹೀಗೆ ನಿರಂತರವಾಗಿ ಕಳೆದ 15 ವರ್ಷಗಳಲ್ಲೂ ಅವರ ಕೆಲಸಗಳು ಎಂದೂ ನಿಲ್ಲದಂತೆ, ಅಂದರೆ ಬರೀ ಅವರ ಹುಟ್ಟುಹಬ್ಬ ಪುಣ್ಯಸ್ಮರಣೆ ಅಲ್ಲ, ನಿತ್ಯೋತ್ಸವ ಥರ ಅವರ ಕೆಲಸಗಳಾಗೋ ಥರ ಪ್ಲ್ಯಾನ್ ಮಾಡಿದ್ವಿ.
ಹ್ಞೂ ಹೌದು, ನೀವು ಹಿಂದೆ ದೆಲ್ಲಿನಲ್ಲಿ ರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ವಿಷ್ಣು ಚಿತ್ರೋತ್ಸವ ಅಂತಲೇ ಮಾಡಿದಿರಿ.
ಸೊ ಡಾಕ್ಟರ್ ವಿಷ್ಣು ರಾಷ್ಟ್ರೀಯ ಉತ್ಸವ ಅಂತ ಮಾಡಿದೆ.
ಹೌದು
ಇಲ್ಲಿಂದ ಫ್ಲೈಟಲ್ಲೆಲ್ಲ ಬುಕ್ ಮಾಡಿಕೊಂಡು ಹೋಗಿ ಮಾಡಿಕೊಂಡು ಬಂದ್ವಿ.
ಹೌದು.
ಚೆನ್ನಾಗಾಯಿತು. ಅದು ಒಂದು ಐತಿಹಾಸಿಕ ಕಾರ್ಯಕ್ರಮ. ಅವಾಗ ನನಗೆ ಜಸ್ಟು ಒಂದು 30-32 ವರ್ಷ.
ಹ್ಞೂ
ನನಗೆ ಇವಾಗಲೂ ನೆನೆಸ್ಕೊಂಡ್ರೆ ನಾನು ಈಗಲೂ ಆದರೂ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂಥದ್ದು ಹೇಗೆ ಮಾಡಿಬಿಟ್ಟು ನಾವು ಗೊತ್ತಿಲ್ಲ, ಬಸ್ಟ್ ಅವರೇ ಮಾಡಿಸ್ಕೊಂಡಿದ್ದಾರೆ ಅನಿಸುತ್ತೆ.
ಹೌದು ಹೌದು ಹೌದು, ಕರೆಕ್ಟ್.
ಅದೊಂದು ನನಗೆ ಇವತ್ತಿಗೂ ಕೂಡ ಭಾಳ ರೋಮಾಂಚನ ಕೊಡುವಂತಹ ಕಾರ್ಯಕ್ರಮ ಅದು.
ಸೊ ಈಗ ನೀವು ಸರ್ಕಾರದ ಮಟ್ಟದಲ್ಲಿ ಈ ವಿಚಾರನ ಇಟ್ಟಿದ್ದೀರಿ. ಸೊ ಸರ್ಕಾರ ನಿಮಗೆ ಸ್ಪಂದಿಸ್ತಾ ಇದೆ?
ಹಾಂ, ಸರ್ಕಾರಕ್ಕೆ ನಾವು ಮನವಿಗಳನ್ನು ಕೊಟ್ಟಿದ್ದೀವಿ. ಅಧಿವೇಶನದಲ್ಲಿ ಚರ್ಚೆ ಆಗುವಂಥ ಭರವಸೆ ನಮಗಿದೆ.
ಹ್ಞೂ ಹ್ಞೂ
ಚರ್ಚೆ ಆಗದೇ ಇದ್ದರೆ ನಾವು ಅದನ್ನು ಬೇರೆ ಹಂತಕ್ಕೆ ತಗೊಂಡು ಹೋಗ್ತೀವಿ.
ಹ್ಞೂ ಹ್ಞೂ
ಚರ್ಚೆಗೋಸ್ಕರ ಕಾದಿದ್ದೇವೆ. ಯಾಕಂದರೆ ಸಚಿವರು, ಶಾಸಕರ ಮೂಲಕ ಈಗಾಗಲೇ ಒಂದು 20ಕ್ಕೂ ಹೆಚ್ಚು ಶಾಸಕರು ಮತ್ತು ಸಚಿವರುಗಳಿಗೆ ನಾವು ಮನವಿಯನ್ನು ಕೊಟ್ಟಿದ್ದೇವೆ.
ಸೊ ಅವ್ರ ಕ್ರಮ
ಬಹುಶಃ ಜಾಗಕ್ಕೆ ಹೆಚ್ಚಿನ ಹಣನ ಏನೋ ನಿರೀಕ್ಷೆ ಮಾಡ್ತಾ ಇದ್ದಾರಾ ಅಲ್ಲಿ ಅಂತ?
ನಾವು ಆಗಲೇ ಅದಕ್ಕೆ 2 ಕೋಟಿ ಆಫರ್ ಕೊಟ್ಟಿದ್ದೆ ಸರ್.
ಓಕೆ.
ನಾನು ಕೊಡ್ತೀನಿ ಕೊಡಿ ಅಂತ ಹೇಳಿ, ಅವ್ರು ಕೊಡಲಿಲ್ಲ.
ಹ್ಞೂ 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 ಇನ್ನೂ ಹೆಚ್ಚಿನ ಹಣಕ್ಕೇನಾದರೂ ಕಾಯ್ತಾ ಇರಬಹುದಾ ಅಂತ?
ಅದರಲ್ಲಿ ಈಗ ನೀವು ಯಾರು ಒಬ್ಬ ಅಮಾಯಕ ಹೋದರೂ ಕೂಡ ಒಂದು 100-150 ಕೋಟಿ ಟರ್ನ್ ಓವರ್ ಮಾಡ್ಬೋದು ಅಲ್ಲಿ. ಯಾಕಂದರೆ ಒಂದು ಎಕರೆಗೆ ಅಷ್ಟು ಜಾಗ ಇದೆ, ಬೆಲೆ ಇದೆ. ಅದ್ರ ಜೊತೆಗೆ ಒಂದಷ್ಟು ಮಾಲ್ ಏನೋ ಮಾಡೋ ಪ್ಲ್ಯಾನ್ ಇದೆ. ಬಾಲಕೃಷ್ಣ ಅವರ ಹೆಸರಿಟ್ಬಿಟ್ಟು ಮಾಲ್ ಮಾಡ್ಬೋದು ಅಂತ ನನ್ನ ನಿರೀಕ್ಷೆ. ಅದೇನಾನ ಆದರೆ ಬಹುಶಃ ದೊಡ್ಡ ಮಟ್ಟದಲ್ಲಿ ಒಂದು 150-200 ಕೋಟಿ ಹೂಡಿಕೆ ಆಗುತ್ತೆ. ರಿಟರ್ನ್ಸು ಕೂಡ ಕೋಟಿಗಳ ಲೆಕ್ಕದಲ್ಲೇ ಇರುತ್ತೆ ಪ್ರತಿ ತಿಂಗಳು.
ಕರೆಕ್ಟ್.
ಡೈಲಿ ಬೆಳಗ್ಗೆ ಹೋಗಿ ಚಾ ಕೊಟ್ನೋ, ಚಾ ಜೋಡಿ ಬಿಸ್ಕತ್ ಕೊಟ್ನೋ, ಬ್ರೆಡ್ ಕೊಟ್ಟು ಇದನ್ನ ಕೊಡೋ ಬದ್ಲಿ ಚಿಕ್ಕ ಮಕ್ಕಳು ಜೀನಿ ಜೂನಿಯರ್ ಬಹಳ ಬೆಸ್ಟ್. ಆಟ ಗೀಟ ಆಟ ಬಂದ್ಮೇಲೆ ಸ್ವಲ್ಪ ವಾಕಿಂಗ್ ಹೋದ್ಮೇಲೆ ಸ್ವಲ್ಪ ಆಟ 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 ಆಡಿ ಸ್ವಲ್ಪ ಸ್ಕೂಲ್ಗೆ ಒಂದು ಬಿಫೋರ್ ಬ್ರೇಕ್ಫಾಸ್ಟ್ ಆಕ್ಟಿವ್ ಆಗಿರ್ತಾರೆ. ನಾನು ನೋಡಿನ, ನನ್ನ ಅನುಭವ ಇದು, ನನ್ನ ಪೇಷಂಟ್ ಕೊಟ್ಟ ಅನುಭವ ಇದೆ ನನಗೆ. ಕೆಮಿಕಲ್ ಮಿಕ್ಸ್ಡ್ ಅಂತದೆಲ್ಲ ನನಗೆ ಇದಕ್ಕೆಲ್ಲ ಇದು ಜೀನಿ ಚೆನ್ನಾಗಿದೆ, ಅಡ್ಡಿ ಇಲ್ಲ. Jeeni is the first drink every day.
Jeeni ಸರಿ ಹಿಟ್ಟು ಎಲ್ಲಾ ಮೆಡಿಕಲ್ ಶಾಪ್ಗಳಲ್ಲಿ ಲಭ್ಯ.